ಕಾರಣ, ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅತಿವೃಷ್ಟಿ, ಅನಾವೃಷ್ಟಿಯಾಗಿ ನಮ್ಮ ರೈತರು ಸಂಪೂರ್ಣವಾಗಿ ಕಂಗಾಲಾಗಿರುವ ಕಾರಣ ನಾವು ಆ ನೋವನ್ನು ರೈತರ ಜೊತೆಗೆ ಹಂಚಿಕೊಳ್ಳುವ ಒಂದು ಸಂದರ್ಭ ಕೂಡ ಈಗ ಆಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ನಮ್ಮ ಮುಂಭಾಗದಲ್ಲಿ ಅನೇಕ ರೀತಿ ಸೇವೆಗಳನ್ನು ಸಲ್ಲಿಸಿ ಅವರ ಸಾಧನೆಯನ್ನ ತೆರೆಮರೆಯಲ್ಲಿ ಏನು ಅಡಗಿಸಿಟ್ಟಿದ್ದೀರೋ ಆ ಸಾಧನೆಯನ್ನು ಹೊರತರುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆಯ ಸರ್ವ ಪರ ಪದಾಧಿಕಾರಿಗಳಿಗೂ ಕೂಡ ಈ ವೇದಿಕೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಅನೇಕ ಸೋದರಿಯರು, ಸೋದರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಕಲಾ ತಂಡದ ಕನ್ನಡ ರಾಜ್ಯೋತ್ಸವ ಸಂಭ್ರಮವನ್ನು ಬಹಳ ಅದ್ಧೂರಿಯಾಗಿ ಏನು ತಿಮ್ಮಾಪುರಿ ಸರ್ಕಲ್ನಿಂದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರವರೆಗೂ ಕೂಡ ಯಶಸ್ವಿಯಾಗಿ ತಾವೆಲ್ಲರೂ ಕೂಡ ಏನು ಪಾದಯಾತ್ರೆ ಮೂಲಕ, ಕಲಾ ತಂಡಗಳ ಮೆರವಣಿಗೆ ಮೂಲಕ ಬಂದಿದ್ದೀರಿ. ತಮಗೆಲ್ಲರಿಗೂ ಕೂಡ ಅಭಿನಂದನೆಗಳು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿ ಪ್ರದಾನವನ್ನ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನರಿಗೆ ಇದರ ಕಾರಣ ಗೊತ್ತಿರಲ್ಲ. ನಮ್ಮ ಸಂಘಟನೆಯ ಒಂದು ಉದ್ದೇಶ, ಮಹಾ ಉದ್ದೇಶವನ್ನು ಇಟ್ಕೊಂಡು ಈ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಾವು ಕೂಡ ಮಾಡ್ತೀವಿ. ಕಾರಣ, ಇವತ್ತು ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ರಾಜ್ಯೋತ್ಸವ ಪ್ರಶಸ್ತಿಗೆ ಸುಮಾರು ಜನರನ್ನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡುವುದರ ಜೊತೆಗೆ ಅರ್ಜಿದಾರರು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಇರ್ತಾರ. ಒಂದು ನೂರು ಜನರನ್ನ ಸರ್ಕಾರ ಆಯ್ಕೆ ಮಾಡಿದ್ರೆ ಒಂಬೈನೂರು ಜನರು ಆ ರಾಜ್ಯೋತ್ಸವ ಪ್ರಶಸ್ತಿಯಿಂದ ವಂಚಿತರಾಗ್ತಾರೆ. ಹಾಗಾಗಿ ಕರ್ನಾಟಕ ಯುವ ಶಕ್ತಿ ಅವರಿಗೆ ಒಂದು ಶಕ್ತಿಯನ್ನು ಕೊಡಬೇಕು. ಈ ಸಂಘಟನೆಯಿಂದ ಒಂದು ರೀತಿ ಅವರಿಗೆ ಬಲವನ್ನು ತುಂಬಬೇಕು ಅನ್ನೋ ಒಂದು ಮಹಾದೃಷ್ಟಿಯಿಂದ ಇವತ್ತು ಅನೇಕ ಸಾಧಕರಿಗೆ ನಾವು ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿಯನ್ನ ಕೊಟ್ಟು ಶಕ್ತಿಯನ್ನ ತುಂಬುತ್ತೀವಿ. ಅದರ ಜೊತೆಗೆ ಇವತ್ತು ನಾವು ಮುಖ್ಯವಾಗಿ ನಾವು ಕಲಬುರಗಿ ನಗರದಲ್ಲಿ ಏನು ಕರ್ನಾಟಕ ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿಗೆ ಆಯ್ಕೆಯಾದಂಥ ಸಾರ್ವಜನಿಕ ಸೇವೆಯ ಗೌರವಾನ್ವಿತ ಏನು ಸಂಸ್ಥೆಗಳಿದ್ದಾವೆ, ಅವರ ಸೇವೆ ಬಹಳ ದೊಡ್ಡದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮೊಟ್ಟ ಮೊದಲಿಗೆ ಮೋಹನ್ ರಾಜ್ ಆಸ್ಪತ್ರೆ, ಚಾರಿಟೇಬಲ್ ಆಸ್ಪತ್ರೆ. ಇವತ್ತು ಮೋಹನ್ ರಾಜ್ ಚಾರಿಟೇಬಲ್ ಆಸ್ಪತ್ರೆ ಬಗ್ಗೆ ಮಾತಾಡ್ಬೇಕಂತಂದ್ರೆ ಬಹಳಷ್ಟು ವಿಷಯಗಳು ಹೇಳ್ತೀನಿ ನಾನು. ಆದ್ರೆ ತಮಗೆಲ್ಲ ಸಮಯ ಇದೆ ಇಲ್ಲೋ ಗೊತ್ತಿಲ್ಲ, ಆದರೆ ಇವತ್ತು ನಾನು ಹೇಳಲೇಬೇಕಾಗ್ತದೆ. ಅದರೊಂದಿಗೆ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆ ಮತ್ತು ಅನನ್ಯ ಪದವಿ ಮಹಾವಿದ್ಯಾಲಯ, Shiva Engineering Works, Annapoorneshwari Motors, ಚಿಕ್ಸಮ್ ಮೆಡಿಕಲ್ ಪ್ರೈವೇಟ್ ಲಿಮಿಟೆಡ್, ಈ ಆರು ಏನು ಕಲಬುರಗಿ ನಗರದಲ್ಲಿ ಸಂಸ್ಥೆಗಳಿದ್ದಾವೆ, ಆ ಸಂಸ್ಥೆಗಳಿಗೆ ನಮ್ಮ ಕರ್ನಾಟಕ ಯುವ ಶಕ್ತಿ ಸಂಘಟನೆ ಒಂದು ಗೌರವಾನ್ವಿತ ಪ್ರಶಸ್ತಿಗೆ ಆಯ್ಕೆಯನ್ನು ಮಾಡಿ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದೆ. ಅದರ ಜೊತೆಗೆ ಇವತ್ತು ಸುಮಾರು ಇಪ್ಪತ್ತಾರು ಸಾಧಕರಿಗೆ ನಾವು ಕರ್ನಾಟಕ ರಾಜ್ಯೋತ್ಸವ ಸಂದರ್ಭದಲ್ಲಿ ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿಯನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ನನ್ನ ಹೃದಯದಲ್ಲಿ ಮತ್ತು ಕರ್ನಾಟಕ ಯುವಶಕ್ತಿ ಏನು ತಳಮಟ್ಟದಲ್ಲಿ ಈ ಪ್ರಶಸ್ತಿಗೆ ಆಯ್ಕೆ ಮಾಡುವ ಸಂದರ್ಭದಲ್ಲಿ ತಳಮಟ್ಟದಿಂದ ಕೂಡ ಪರಿಶೀಲನೆ ಮಾಡಿ ಸುಮಾರು ಇಪ್ಪತ್ತಾರು ಜನರಿಗೆ ನಾವು ಏನು ಇವತ್ತು ರಾಜ್ಯೋತ್ಸವ ಶಕ್ತಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ, ಅವರಿಗೆಲ್ಲರಿಗೂ ಕೂಡ ಈ ವೇದಿಕೆ ಮುಖಾಂತರ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರ ಮುಖಾಂತರ ಅಭಿನಂದನೆಗಳನ್ನು ಹೇಳ್ತೇನೆ. ಇವತ್ತು ಕಾರ್ಯಕ್ರಮಗಳು ಬಹಳಷ್ಟು ಜನರು ಮಾಡ್ತಾರ, ಕಾರ್ಯಕ್ರಮದ ಕಷ್ಟ ನಷ್ಟಗಳು ಬಹಳಷ್ಟು ಆಗ್ತವ. ಹೋದ ವರ್ಷ ಕೂಡ ನಮ್ಮ ಸಂಘಟನೆಯ ಇಬ್ಬರು ಯುವಕರು ಏನು ಇದೇ ರಾಜ್ಯೋತ್ಸವ ಸಂದರ್ಭದಲ್ಲಿ ಮೃತಪಟ್ಟಿದ್ರು. ಬೆಳಗ್ಗೆ ಕಾರ್ಯಕ್ರಮ ಇತ್ತು, ಸಾಯಂಕಾಲ ಆಕ್ಸಿಡೆಂಟ್ ಆಗಿತ್ತು ಅವ್ರದ್ದು. ಹಾಗಾಗಿ ಹೋದ ವರ್ಷ ಕಾರ್ಯಕ್ರಮ ಸ್ವಲ್ಪ ಮುಜುಗರದಲ್ಲಿ ಆಯಿತು ಏನೋ ಅಂದ್ಕೊಳ್ತೀನಿ. ಹಾಗಾಗಿ ಆ ಕಾರ್ಯಕ್ರಮದ ನೆನಪಿಸ್ಕೊಳ್ತಕ್ಕಂಥ ಅಗತ್ಯ ಕೂಡ ಇದೆ. ಯಾಕ ನನ್ನ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ನಮ್ಮ ಸಂಘಟನೆಯನ್ನ ಸಂಘಟನೆಯನ್ನು ನಡೆಸ್ತಕ್ಕಂಥ ಕಾರ್ಯದಲ್ಲಿ ಅವರು ಕೂಡ ಬಹಳಷ್ಟು ಶಕ್ತಿಯನ್ನು ತುಂಬಿದ್ರು. ಅವರ ಹೆಸರು ತಗೊಂಡ್ರೆ ಸ್ವಲ್ಪ ಕಣ್ಣೀರು ಬರ್ತಾವೆ ನನಗೆ, ಹಾಗಾಗಿ ಕ್ಷಮೆ ಇರಲಿ. ಅವರಿಗೆ ಕೂಡ ಈ ವೇದಿಕೆ ಮೂಲಕ ಮತ್ತೊಮ್ಮೆ ನೆನಪಿಸಿಕೊಂಡು, ಇವತ್ತು ಬಹಳಷ್ಟು ಸಮಯ ಆಗಿದೆ, ಎಲ್ಲರೂ ಕೂಡ ವೇದಿಕೆ ಮೇಲೆ ಪೂಜ್ಯರಿದ್ದಾರೆ, ನಟ ನಟಿಯರಿದ್ದಾರೆ, ಮುಖಂಡರಿದ್ದಾರೆ, ಅನೇಕ ಬುದ್ಧಿಜೀವಿಗಳಿದ್ದಾರೆ, ಅವರು ಕೂಡ ಮಾತಾಡಬೇಕಾಗಿರುತ್ತೆ. ಅದರೊಂದಿಗೆ ಅನೇಕ ಸಾಧಕರಿಗೂ ಕೂಡ ಪ್ರಶಸ್ತಿಯನ್ನು ಕೂಡ ಮಾಡುವ ಸಮಯ ಕೂಡ ಇರುತ್ತೆ. ನಾವು ನಮ್ಮ ಸಂಘಟನೆ ಕೊನೆಯದಾಗಿ ಎರಡು ಮಾತು ಹೇಳಬೇಕಪ್ಪ ಅಂತಂದ್ರೆ, ನಮ್ಮ ಸಂಘಟನೆ ಕರ್ನಾಟಕ ಯುವ ಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಮುಖ್ಯ ಉದ್ದೇಶಗಳು ಇವತ್ತು ನಾವು ನಿಮಗೆ ಹೇಳಬೇಕಾಗ್ತದೆ. ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳು, ಯುವಕರು, ರೈತರು ಇವರಿಗೆ ಸಮಸ್ಯೆ ಬರದಂಗೆ ನೋಡ್ಕೊಳ್ತಕ್ಕಂಥ ಕರ್ತವ್ಯ, ಜವಾಬ್ದಾರಿಯನ್ನ, ಉದ್ದೇಶಗಳನ್ನ ಹೊಂದಿರತಕ್ಕಂಥ ಸಂಘಟನೆ ಕರ್ನಾಟಕ ಯುವ ಶಕ್ತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ. ಅದರೊಂದಿಗೆ ಇವತ್ತು ಸಂಘಟನೆಯಲ್ಲಿ ಮುಖ್ಯವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಏನು ನಾವು ನಮ್ಮ ಸುಮಾರು ಆರು ಸಾವಿರ ಸದಸ್ಯರಿದ್ದಾರೋ ಅದು ಸದಸ್ಯರನ್ನ ಗಟ್ಟಿಯಾಗಿಸ್ಕೋ ಆಗಿಸುವ ಉದ್ದೇಶ, ಸದಸ್ಯರನ್ನ ಶಕ್ತಿಯನ್ನು ತುಂಬತಕ್ಕಂಥ ಉದ್ದೇಶ, ಸಂಘಟನೆ ಮುಖಂಡರನ್ನ ಏನು ಸಾಮಾಜಿಕ ಕಳಕಳಿಯ ಅನೇಕ ಸೇವೆಗಳನ್ನ ಮಾಡ್ತಕ್ಕಂಥದ್ದು, ಹೋರಾಟಗಳನ್ನ ಮಾಡ್ತಕ್ಕಂಥದ್ದು, ಆ ಸಂಘಟನೆ ಮುಖಂಡರನ್ನ ಬೆಳೆಸ್ತಕ್ಕಂಥ ಉದ್ದೇಶ ಇವತ್ತು ಕರ್ನಾಟಕ ಯುವಶಕ್ತಿ ಹೊಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.
ನಾನು ನಿಮ್ಮ ಪ್ರೀತಿಯ ಐಶ್ವರ್ಯ. ಸೊ ಇವತ್ತು ನಾನು ಕನ್ನಡ ರಾಜ್ಯೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಫಂಕ್ಷನ್ ಮಾಡ್ತಾ ಇದ್ದಾರೆ. ಈ ಸಂಭ್ರಮಕ್ಕೆ ನಾನು ಒಂದು ಭಾಗ ಆಗಿ ಆಗಿದ್ದೀನಿ. ಇದನ್ನು ಅವ್ವನಗೌಡ ಪಾಟೀಲ್ ಅವರು ನೇತೃತ್ವದಲ್ಲಿ ಆಚರಣೆ ಮಾಡ್ತಿದ್ದಾರೆ. ತುಂಬ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಿದ್ದಾರೆ. ಸುಮಾರು ಒಂದು ಹತ್ತು ಹದಿನೈದು ತಂಡಗಳು ಬಂದಿದೆ. ವಿವಿಧ ಊರಿನಿಂದ ವಿವಿಧ ಕಲೆಗಳಿದೆ. ಲೈಕ್ ತಾಂಡಾದಿಂದ ಒಂದು ಕಲೆ ನೋಡಿದೆ, ಹಾಗೆ ಕೋಲಾಟ, ಹೀಗೆ ಅನೇಕ ವಿಭಾಗದವರು ಇಲ್ಲಿ ಅವರ ಕಲೆನ ತೋರಿಸ್ತಾ ಇದ್ದಾರೆ. ಸೊ ಈ ಒಂದು ಆ, ಸಂಭ್ರಮದಲ್ಲಿ ನಾನು ಭಾಗಿಯಾಗಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಆ್ಯಂಡ್ ನನ್ನನ್ನು ಇಲ್ಲಿಗೆ ಇನ್ವೈಟ್ ಮಾಡಿದ ಅವ್ವನಗೌಡ ಪಾಟೀಲ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಆ, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ಆ, ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಿದ್ದಾರೆ. ಆ, ಆಮೇಲೆ ಸುಮಾರು ಜನಗಳಿಗೆ ಆ, ಒಂದು ಅವರ ಸನ್ಮಾನ ಮಾಡಿ ಆ, ತುಂಬ ಖುಷಿ ಆಯಿತು. ಫಂಕ್ಷನ್ ನೋಡಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಿದ್ದಾರೆ. ಇದೇ ರೀತಿ ಪ್ರತಿ ವರ್ಷನೂ ಇವ್ರೇನು ಆಚರಿಸ್ ಆಚರಣೆ ಮಾಡ್ಕೊಂಡು ಬಂದಿದ್ದಾರಲ್ಲ ಕನ್ನಡ ರಾಜ್ಯೋತ್ಸವ, ಇದೇ ರೀತಿ ಪ್ರತಿ ಸತಿನೂ ಇಷ್ಟೇ ಸಂಭ್ರಮದಿಂದ ಆಚರಣೆ ಮಾಡಲಿ. ನಾವೆಲ್ಲರೂ ಕನ್ನಡನ ಬೆಳೆಸೋಣ, ಉಳ್ಸೋಣ, ಕನ್ನಡ ಮಾತಾಡೋಣ. ಆ, ನಾನು ಆ್ಯಕ್ಚುಲಿ ನಾನು ಆ, ತೆಲುಗು, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ್, ಆ, ಕರ್ನಾಟಕ ಎಲ್ಲ ಕಡೆನೂ ಕೆಲಸ ಮಾಡಿದ್ದೀನಿ. ನಮ್ಮ ಭಾಗ ಅಂದರೆ ನಾನು ಉತ್ತರ ಕರ್ನಾಟಕ ಭಾಗದವಳೆ, ನಾನು ಕೂಡ ಉತ್ತರ ಕರ್ನಾಟಕ ಭಾಗದವಳೆ. ಸೊ ಈ ಕಡೆ ಭಾಗ ಕರ್ನಾಟಕದಲ್ಲೂ ಕೂಡ ವರ್ಕ್ ಮಾಡಿದ್ದೀನಿ. ಆ್ಯಂಡ್ ನಾನು ಕೂಡ ಉತ್ತರ ಕರ್ನಾಟಕ ಭಾಗದವಳೆ. ತುಂಬಾ ಖುಷಿ ಆಗತ್ತೆ ಇಲ್ಲಿ. ಆ್ಯಂಡ್ ನಾನು ಮೊದಲನೇ ಬಾರಿಗೆ ಕನ್ನಡ ರಾಜ್ಯೋತ್ಸವ ಈ ತರ ಸಂಭ್ರಮದಲ್ಲಿ ಭಾಗಿಯಾಗಿದ್ದು ಆ, ತುಂಬಾ ವಿಶೇಷವಾಗಿತ್ತು. ಅಂಡ್ ರ್ಯಾಲಿ ಕೂಡ ಮಾಡಿದ್ರು. ಆ, ತುಂಬಾ ಸಂಭ್ರಮದಿಂದ ಆಚರಣೆ ಮಾಡಿದ್ದನ್ನ ನೋಡಿ ತುಂಬಾ ಖುಷಿ ಆಗತ್ತೆ. ಅಂಡ್ ಪ್ರತಿಯೊಬ್ರು ಕನ್ನಡನ ಇಷ್ಟೊಂದು ಪ್ರೀತಿ ಮಾಡೋದ್ ನೋಡಿದ್ರೆ ನಮ್ಮ ಕನ್ನಡ ಇನ್ನೂ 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 ಹೆಚ್ಚಿಗೆ ಬೆಳೀಲಿ ಅಂತ ಅನ್ಸುತ್ತೆ. ಆ, ನಾವ್ ಎಲ್ಲೇ ಹೋಗ್ಬೋದು, ಯಾವುದೇ ದೇಶಕ್ಕೆ ಹೋಗ್ಲಿ, ಎಲ್ಲೇ ಆದ್ರೂ ಹೋಗ್ಲಿ, ನಾವ್ ಎಲ್ಲೇ ಕೆಲಸ ಮಾಡಿರ್ಬೋದು, ನಮ್ಮ ಕನ್ನಡ ಅನ್ನೋದನ್ನ ನಾವು ಯಾವತ್ತೂ ಮರಿಬಾರ್ದು. ನಮ್ಮ ಕನ್ನಡ ಭಾಷೆಗೆ ನಾವು ಎಷ್ಟು ಗೌರವ ಕೊಡ್ತೀವೋ ಅಷ್ಟು ನಾವು ಬೆಳಿತೀವಿ ಅಂತ ಹೇಳ್ತೀನಿ. ಆ ಭಾಷೆ ಒಂದು ಯಾವಾಗ್ಲೂ ಒಂದು ಕನ್ವೆ ಮಾಡುವಂಥ ಒಂದು ಕನ್ವೆ ಮಾಡುವಂಥ ಲ್ಯಾಂಗ್ವೇಜ್ ಅಷ್ಟೇ ಆಗಿರ್ಬೋದು, ಬಟ್ ಕನ್ನಡ ಅನ್ನೋದು ನಮ್ಮ ಪ್ರೀತಿ. ನಾವು ಹುಟ್ಟಿ ಬೆಳೆದಿರೋದು ಕರ್ನಾಟಕ. ಸೊ ಅದನ್ನ ನಾವು ಯಾವತ್ತೂ ಮರೀದೆ ಕನ್ನಡ ಭಾಷೆಗೆ ನಾವು ಎಷ್ಟು ಗೌರವ ಕೊಡಬೇಕು ಅಷ್ಟು ಗೌರವ ಕೊಟ್ರೆ ಇದೇ ತರ ಈಗೇನ್ ಸಂಭ್ರಮ ಮಾಡ್ತಿದಾರಲ್ಲ, ಇದನ್ನೇ ಇನ್ನ ಇನ್ನ ಹೆಚ್ಚಿಗೆ ಸಂಭ್ರಮ ಆಚರಣೆ ಮಾಡ್ಬೋದು ಅಂತ ಹೇಳ್ತೀನಿ. ಹಾ, ಕಲಬುರ್ಗಿಗೆ ನಾನು ಫಸ್ಟ್ ಟೈಮ್ ಬಂದಿದ್ದು. ಆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಂಡ್ ಎಷ್ಟು ಇವ್ರದ್ದು ಕನ್ನಡ ಮೇಲಿರೋ ಪ್ರೀತಿ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಅಷ್ಟು ಬಿಸಿಲಿದ್ರು ಯಾರು ಒಬ್ರು ಸುಸ್ತಾಗದೆ ಅಷ್ಟು ಚೆನ್ನಾಗಿ ರ್ಯಾಲಿನ ಮಾಡ್ಕೊ ಬಂದ್ರು. ಪ್ರತಿಯೊಬ್ಬರಿಗೆ ಅವರು ತಿಳಿಸ್ಕೊಡ್ತಾ ಇದ್ದಾರೆ, ಕನ್ನಡ ನಮ್ದು, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಮಾತಾಡಿ ಅಂತ. ಸೊ ಪ್ರತಿಯೊಬ್ಬರಿಗೂ ಮನೆ ಮನೆಗೆ ಹೋಗಿ ಹೇಳ್ದಂಗೆ ಅಷ್ಟು ಚೆನ್ನಾಗಿ ರ್ಯಾಲಿ ಮಾಡಿದ್ರು. ತುಂಬಾ ಖುಷಿ ಆಯ್ತು. ಅಂಡ್ ಇಲ್ಲಿಗೆ ಬಂದಿದ್ದು ನಂಗೆ ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಇದೆ. ಕಲಬುರ್ಗಿ ಮತ್ತೆ ಮತ್ತೆ ಬರ್ಬೇಕು ಅನ್ನೋ ಒಂದು ವಾತಾವರಣ ಇಲ್ಲಿತ್ತು. ಸೊ ಡೆಫಿನೆಟ್ಲಿ ನಾನು ಪ್ರತಿ ವರ್ಷ ಬರೋದಕ್ಕಾಗ್ಲಿ ಡೆಫಿನೆಟ್ಲಿ ಬರ್ತೀವಿ.
मैं हमारे कर्नाटक राज्य उत्सव के अध्यक्ष हमारे अवनगौड़ा पाटिल का बहुत तहे दिल से शुक्रिया अदा करता हूँ और उन्होंने हमारे प्रतिभा को ढूंढे और हमारे को समझे, फ़ोन कर कर बुलाकर जो है ना हमारे को दिए, उनका बहुत बहुत धन्यवाद। और दूसरी बात ये हमारे जो शाहपुर के भाई हैं, दोस्त हैं, तमाम लोगों का हमेशा मेरे को साथ रहा। पूरा शाहपुर में कोई भी मेरा दुश्मन नहीं है, पूरे दोस्त हैं, कोई दुश्मनी नहीं है। तो इस तरीके से जो है ना अल्लाह का फजल है, वो लोगों की दुआएं हैं, हमारे को ये परिस्थिति मिली। गुलबर्गा में भी तमाम जितने भी हैं हमारे दोस्त अहबाब, भाई बिरादर, वो लोग आप पूरा कंप्लीट मेरे साथ हैं और हमेशा मेरे को जो है ना उस्ता क्या बोलते हैं उसको, हमेशा सपोर्ट करते हैं। क्या भी अच्छा बुरा करने के, अच्छा करने के टाइम पे, बुरा करने के टाइम पे तम भी करते हैं, गुस्सा करते हैं। अच्छे काम क्या से जो है ना मेरा साथ देते हैं हमेशा। मेरे भाई होंगे, मेरे बच्चे होंगे, मेरे भतीजे होंगे, मेरे भांजे होंगे और मेरे दोस्त अहबाब तमाम लोग मेरा सपोर्ट करते हैं।
आपका नाम?
मेरा नाम नईम पटेल।